ಇದನ್ನು ಪ್ರಾರಂಭ ಮಾಡೋಣ ಅಪ್ಪಾಜಿ. ನಿನ್ನೆವರೆಗೂ ವಿಮಲ ಬ್ರಹ್ಮ ನಿರೂಪಣೆ ಅನ್ನೋ ವಿಚಾರವನ್ನ ನೋಡಿದ್ದೀರಪ್ಪಾಜಿ. ಆ ವಿಮಲ ಬ್ರಹ್ಮನದ ಎಲ್ಲೆಲ್ಲೂ ತುಂಬಿಕೊಂಡಿದೆ, ಅದು ಇಲ್ಲದ ಜಾಗವೇ ಇಲ್ಲ. ಅದ್ರೊಳಗೇನೆ ಬ್ರಹ್ಮಾಂಡ ಒಡಗಿದೆ. ಬ್ರಹ್ಮಾಂಡ ಲಯವಾದ್ರೂ ಕೂಡ ಅದು ಏನೊಂದು ಏನೋ ಲಯವಾಗದ ಇರ್ತಕ್ಕಂಥದ್ದು. ಇದು ಇಂದ್ರಿಯ ಸಮೂಹದಲ್ಲೆಲ್ಲ ಬ್ರಹ್ಮ ವಾಸಿಸಿದ್ದು. ಅದನ್ನ ತಿಳಿಯಲಿಕ್ಕೆ ಹೋದರೆ ಮಾತ್ರ ಇಂದ್ರಿಯಗಳ ಪ್ರವೃತ್ತಿ ಅಳಿಯುವುದು. ಅಂದ್ರ ಇಲ್ಲಿ ಹೊರಗೆ ಎಲ್ಲ ಇಂದ್ರಿಯಗಳ ನಾನ್ ಮೇಲ್ ನಾನ್ ಮೇಲ್ ಅಂತ ಹೊರಗಿನ ಅಹಂಕಾರಗಳೇ ಇದು ಮಾಡ್ತಾವು. ಈ ಇವು ಎಲ್ಲ ಅಹಂಕಾರಗಳನ್ನ ಅಳಿಬೇಕು, ಹೊರಗಿನ ಎಲ್ಲಾ ಭಾವವನ್ನ ಅಳಿಬೇಕಂದ್ರ ಅವೆಲ್ಲಕ್ಕೂ ಆಧಾರವಾಗಿರ್ತಕ್ಕಂಥ ಸಾಕ್ಷಿಯಾಗಿರ್ತಕ್ಕಂಥ ವಿಚಾರವನ್ನ ತಿಳಿಬೇಕು. ಅದೇ ವಿಮಲ ಪರಬ್ರಹ್ಮ. ಆ ವಿಮಲ ಪರಬ್ರಹ್ಮವೇ ನೀನೆಂದು ತಿಳಿ. ಅಜ್ಞಾನವು ಅಳಿದು ಜ್ಞಾನವು ಉಳಿಯದೆ ವಿಜ್ಞಾನ ನವರು ವಿಜ್ಞಾನ ವೃತ್ತಿಯು ಲೀನವಾಗುವುದೇ ಪರಬ್ರಹ್ಮ. ಅಂದ್ರ ಅಜ್ಞಾನವನ್ನ ಕಳೆಯೋದಕ್ಕೆ ಜ್ಞಾನ ಬೇಕು. ಜ್ಞಾನಾಜ್ಞಾನಗಳನ್ನ ಎರಡನ್ನು ಕಳೆದು ಆ ವಿಜ್ಞಾನ ವೃತ್ತಿಯು ಲೀನವಾಗುವುದು. ಎಲ್ಲವೂ ಬಂದು ಎಲ್ಲವೂ ಲೀನವಾಗಿ ಹೋಗಿ ಕೇವಲ ಪರಬ್ರಹ್ಮ ಒಂದೇ ಉಳಿತತಿ. ಅದೇ ವಿಮಲ ಪರಬ್ರಹ್ಮ. ಆ ವಿಮಲ ಪರಬ್ರಹ್ಮವೇ ತಾನೆಂದು ತಿಳಿಯೋದು ಅನ್ನೋವರೆಗೆ ನಿನ್ನೆ ವಿಷಯ ನೋಡಿದ್ದೀರಪ್ಪಾಜಿ. ಇವತ್ತು ದಶಕ ಏಳು, ಸಮಾಸ ಐದು, ದ್ವೈತ ಕಲ್ಪನಾ ನಿರಾಸನಾ ನಿರೂಪಣೆ, ನುಡಿ ನಲವತ್ನಾಲ್ಕು. ಶ್ರೀ ಗುರುಭ್ಯೋ ನಮಃ. ನುಡಿ ಒಂದು ಹದಿನೈದು. ಶಿಷ್ಯ: ಗುರುಗಳೇ, ನೀವು ಇಂದಿನ ಸಮಾಸದಲ್ಲಿ ಕೇವಲ ಬ್ರಹ್ಮವನ್ನು ನಿರೂಪಣೆ ಮಾಡಿದಿರಿ. ಅದು ನನ್ನ ಅನುಭವಕ್ಕಾದರೂ ಬಂದಿತ್ತು. ಆದರೆ ಇತ್ತ ಮಾಯೆಯ ದಾಸ್ಯವು ಹತ್ತಿರುವುದಲ್ಲ. ಒಳಗೆ ಬ್ರಹ್ಮಾನುಭವ ಬರುವುದು ಮತ್ತು ಹೊರಗೆ ಮಾಯೆಯು ಪ್ರತ್ಯಕ್ಷ ಕಾಣುವುದು. ಈಗ ಈ ದ್ವಿವಿಧವು ಅಳಿಯುವ ಬಗೆ ಹೇಗೆ? ಅಂದ್ರ ಇಲ್ಲಿ ಶಿಷ್ಯನ ಗುರುಗಳನ್ನ ಕೇಳ್ತಾನ, ಅಪ್ಪ ನೀವು ಬ್ರಹ್ಮ ಸ್ವರೂಪಣ ನಿರೂಪಣೆಯನ್ನ ಹೇಳಿದ್ರಿ, ವಿಮಲ ಬ್ರಹ್ಮವನ್ನ ಹೇಳಿದ್ರಿ, ಆಯ್ತು, ಅದು ಅರ್ಥ ಆಯ್ತು. ಇಲ್ಲಿ ಅಂತರಂಗದೊಳಗ ನಾನು ವಿಮಲ ಪರಬ್ರಹ್ಮ ಅಂತ ತಿಳಿದೆ, ಅದು ನನ್ನ ಅನುಭವ ಬಂದಿತ್ತು. ಆದ್ರೆ ಇಲ್ಲಿ ಹೊರಗೆ ನೋಡಿದ್ರೆ ಮಾಯೆಯ ದಾಸತ್ವ ಇನ್ನು ಹಂಗ ಐತಿ. ಇದು ಎರಡು ಏಕದೆಯಲ್ಲ, ಈ ಮಾಯೆಯು ಪ್ರತ್ಯಕ್ಷವಾಗಿ ಕಾಣ್ತದೆ. ಈಗ ಅದು ದ್ವಿವಿಧವು ಅಳೆಯುವ ಬಗೆ ಹೇಗೆ ಬಗೆ ಹೇಗೆ ಅನ್ನೋ ವಿಚಾರವನ್ನ ಅವ್ರ ಪ್ರಶ್ನೆ ಕೇಳ್ತಾರೆ. ಗುರುಗಳು ಹೇಳ್ತಾರೆ, ಈಗ ಈಗ ಚಿತ್ತವನ್ನು ಏಕಾಗ್ರ ಮಾಡಿ ಜಾಗೃತೆಯಿಂದ ಕೇಳು. ಇದು ಮಾಯೆ, ಇದು ಬ್ರಹ್ಮವೆಂದು ಯಾರು ತಿಳಿಯುವರು?
ಸತ್ಯವಾದ ಬ್ರಹ್ಮದ ಸಂಕಲ್ಪ ಹಾಗೂ ಮಿಥ್ಯವಾದ ಮಾಯೆ ವಿಕಲ್ಪ ಎಂಬ ಎರಡೂ ತರಹದ ಕಲ್ಪನೆಯನ್ನು ಮನಸ್ಸೇ ಮಾಡುತ್ತದೆ ನೋಡು. ಅಂದ್ರ ಗುರುಗಳು ಹೇಳ್ತಾರ, ನೋಡಪ್ಪ ನೀನ್ ಹಿಂಗ ದ್ವಿಧ ಅಂತಂದ್ರೆ ಎರಡ್ ರೀತಿ ಇದಾವಲ್ಲ ಅಂತ ಹೇಳಿದಿ, ಆದ್ರೆ ಅವೆರಡೂ ರೀತಿಯನ್ನ ಕಲ್ಪನೆ ಮಾಡೋದು ಯಾವ್ದಪ್ಪ ಅಂದ್ರ ಆ ಮನಸ್ಸೇ ಐತಿ, ಇದು ಸತ್ಯ ಐತಿ, ಇದು ಸುಳ್ಳು ಐತಿ, ಇದು ಮಾಯೆ ಐತಿ, ಇದು ವಿಕಲ್ಪ ಐತಿ ಅನ್ನೋ ಏನೆಲ್ಲ ನೀನ್ ಕಲ್ಪನೆ ಮಾಡ್ಕೊಂಡಿಯಲ್ಲ, ಇವನ್ನೆಲ್ಲವನ್ನು ಮಾಡೋದು ಕೂಡ ಮನಸ್ಸೇ ಮಾಡ್ತದೆ. ಬ್ರಹ್ಮವನ್ನು ಮತ್ತು ಮಾಯೆಯನ್ನು ಪೃಥಕ್ಕಾಗಿ ತಿಳಿಯುವಂಥದ್ದು ತೂರ್ಯೆಯಾಗಿದ್ದು ಅದು ಎಲ್ಲವನ್ನೂ ತಿಳಿಯುತ್ತದೆ ಎಂದು ಸರ್ವ ಸಾಕ್ಷಿಣಿಯೂ ಎನಿಸಿದೆ. ಅಂದ್ರ ಇಲ್ಲಿ ಬ್ರಹ್ಮವನ್ನು ಮತ್ತು ಮಾಯೆಯನ್ನು ಪೃಥಕ್ಕಾಗಿ ತಿಳಿಯುವಂತಹದ್ದು ತೂರ್ಯೆಯಾಗಿದೆ. ಅಂದ್ರ ಇಲ್ಲಿ ಬ್ರಹ್ಮ ಏನು ಮಾಯೆ ಅನ್ನೋದನ್ನ ಎರಡನ್ನು, ಜ್ಞಾನ ಯಾವುದು ಅಜ್ಞಾನ ಯಾವುದು ಅನ್ನೋದನ್ನ ಎರಡನ್ನು ತಿಳಿತಕ್ಕಂಥದ್ದೇ ತೂರ್ಯ ವ್ಯವಸ್ಥೆ. ಅಂದ್ರ ಇವೆರಡನ್ನು ದಾಟಿ ನಿಂತಕ್ಕಂಥದ್ದು, ಜ್ಞಾನಾಜ್ಞಾನಕ್ಕ ಆಧಾರವಾಗಿರ್ತಕ್ಕಂಥದ್ದು ಅದೇ ತೂರ್ಯೆಯಾಗಿದ್ದು ಅದು ಎಲ್ಲವನ್ನೂ ತಿಳಿಯುತ್ತದೆ, ಅದು ಸರ್ವ ಸಾಕ್ಷಿಣಿಯೂ ಎನಿಸಿದೆ. ತೂರ್ಯೆಯ ಲಕ್ಷಣವನ್ನು ಸ್ಪಷ್ಟ ಮಾಡುವುದು ಕೇಳಿ. ಅಂದ್ರ ಈ ಜ್ಞಾನಾಜ್ಞಾನಕ್ಕೆ ಯಾವ್ದಪ್ಪ ಸಾಕ್ಷಿ ಆಗಿತ್ತಂದ್ರ ಆ ತೂರ್ಯ ಸರ್ವ ಸಾಕ್ಷಿ ಎನಿಸಿದೆ. ಆ ತೂರ್ಯ ಸ್ಥಿತಿಯ ಲಕ್ಷಣವನ್ನ ಸ್ಪಷ್ಟ ಮಾಡುವೆವು ಕೇಳು. ತೂರ್ಯೆಯಲ್ಲಿ ಎಲ್ಲವನ್ನು ತಿಳಿಯುವ ತಿಳುವಳಿಕೆ ಇರುತ್ತದೆ, ಆದರೆ ಸಿದ್ಧಾಂತದಲ್ಲಿ ಎಲ್ಲವೂ ಇಲ್ಲದಿರಲು ತಿಳಿಯುವನು ಯಾವನು? ಇಲ್ಲಿ ಏನ್ ಹೇಳ್ತಿ, ತೂರ್ಯ ಏನ್ ಹೇಳ್ತತಿ, ಎಲ್ಲವನ್ನ ತಿಳಿಸ್ತತಿ. ಎಲ್ಲ ಎಲ್ಲವೂ ಎಲ್ಲವನ್ನು ತಿಳಿಯುವ ತಿಳುವಳಿಕೆ ಇರುತ್ತದೆ. ತೂರ್ಯ ವ್ಯವಸ್ಥೆಯಲ್ಲಿ ಏನಿರ್ತದೆ, ಸರ್ವ ಆಗುವವುಗಳನ್ನು ಸರ್ವ ಸ್ಥಿತಿಯನ್ನು ತಿಳುವ ತಿಳಿಯುವ ತಿಳುವಳಿಕೆ ಇರ್ತದೆ. ಆದರೆ ಸಿದ್ಧಾಂತದಲ್ಲಿ ಎಲ್ಲವೂ ಇಲ್ಲದಿರಲು ತಿಳಿಯುವನು ಯಾವನು? ಅಂದ್ರೆ ಇಲ್ಲಿ ನಾವು ಅವಸ್ಥೆಗಳನ್ನ ನೋಡಿದಾಗ ಜಾಗ್ರ, ಸ್ವಪ್ನ, ಸುಸುಪ್ತಿ, ತೂರ್ಯ, ತೂರ್ಯತೀತ ಅಂತ ನೋಡಿದಾಗ ಇಲ್ಲಿ ತೂರ್ಯ ಅನ್ನೋದು ತಿಳಿಸುವಂತದಾಗ್ತದೆ. ಆದ್ರೆ ಮೂಲ ಸ್ವರೂಪದಲ್ಲಿ ಅದು ಯಾವುದು ಇಲ್ಲ, ತಿಳಿಯೋದು ಇಲ್ಲ, ತಿಳ್ಕೊಳೋದು ಇಲ್ಲ, ಬದ್ಧನೂ ಇಲ್ಲ, ಮುಕ್ತನೂ ಇಲ್ಲ, ಬಂಧವೂ ಇಲ್ಲ, ಮೋಕ್ಷವೂ ಇಲ್ಲ, ಯಾವ್ದೊಂದು ಯಾವ್ದು ಇಲ್ಲ. ಮತ್ತೆ ಅಲ್ಲಿ ತೂರ್ಯ ಎಲ್ಲವನ್ನು ತಿಳಿಸ್ತತೆ ಅಂದ್ರ ತಿಳಿಯರ್ ಯಾರು ಬಂದ್ರ ಅಲ್ಲಿ ತಿಳಿಯುವಂತವನ್ ಯಾರು ಅನ್ನೋ ಪ್ರಶ್ನೆ. ಸಂಕಲ್ಪ ವಿಕಲ್ಪಗಳ ರಚನೆಯಲ್ಲಿ ಮನಸ್ಸಿನಲ್ಲಿ ನಿರ್ಮಾಣವಾಗುತ್ತಿದ್ದು ಕೊನೆಗೆ ಆ ಮನಸ್ಸೇ ಕೊಟ್ಟಿರಲು ಅದರ ಸಾಕ್ಷಿ ಯಾರು?
ಈಗ ನಾವೇನೋ ತಿಳಿದೀವಿ, ನೋಡಿದ್ವಿ, ಮಾಡಿದೀವಿ ಅಂದ್ರೆ ಇದು ಯಾವ್ದು ಹೇಳ್ತತಿ? ಮನಸ್ಸಿನೊಳಗ ಉಂಟಾಗ್ತದೆ. ಆದ್ರ ಮನಸ್ಸೇ ಇಲ್ಲ ಅಂದ್ಮೇಲೆ, ಮನಸ್ಸೇ ಸುಳ್ಳು ಅಂದ್ಮೇಲೆ ಮತ್ತೆ ಸಾಕ್ಷಿ ಯಾರು? ನೀನ್ ತಿಳಿದನಂದದಕ್ಕೆ ಯಾರು ಸಾಕ್ಷಿ? ತಿಳಿತೀನಿ ಅಂತದಕ್ಕೆ ಯಾರು ಸಾಕ್ಷಿ? ಇಲ್ಲ ಗೊತ್ತು ಅನ್ನೋದಕ್ಕೆ ಯಾವ್ದು ಸಾಕ್ಷಿ? ಗೊತ್ತಿಲ್ಲ ಅನ್ನೋದಕ್ಕೆ ಯಾವ್ದು ಸಾಕ್ಷಿ? ಸಾರಾಂಶ, ಸಾಕ್ಷಿತ್ವ ಚೈತನ್ಯ ಸತ್ತಃ ಈ ಗುಣಗಳು ಮಾಯೆಯಿಂದ ಬ್ರಹ್ಮದ ತಲೆಯ ಮೇಲೆ ನಿರಾರ್ಥಕವಾಗಿ ಏರಲ್ಪಟ್ಟಿರುವವು. ಇದಕ್ಕ ಯಾವ್ದು ಸಾಕ್ಷಿ ಅಂದ್ರ ಚೈತನ್ಯ ಒಂದೇ ಸಾಕ್ಷಿ. ಆದ್ರೆ ಈ ಗುಣಗಳು ಈ ಮಾಯೆ ಅದಾವಲ್ಲ, ಇದು ನಾನು ಸಾಧಕನಿದ್ದೇನೆ, ನಾನು ಮುಕ್ತನಿದ್ದೇನೆ, ನಾನು ಬಂಧನಿದ್ದೇನೆ, ನಾನು ಅವನಿದ್ದೇನೆ, ಇವನಿದ್ದೇನೆ ಅಂತೇಳಿ ಬ್ರಹ್ಮನ ತಲೆಯ ಮೇಲೆ ನಿರಾರ್ಥಕವಾಗಿ ಏರಲ್ಪಟ್ಟಿರುವವು. ಅಂದ್ರ ಅದು ಏನೊಂದಿಲ್ಲದ ಪರಬ್ರಹ್ಮ ನಿರಾಕಾರ ವಸ್ತುವನ್ನ ನಾಮರೂಪ ಇಲ್ದನಿಗೆ ನೂರ ಎಂಟು ನಾಮ ಹೇಳಿದ್ದು, ರೂಪನಾಮಗಳಿಲ್ದಲಿಗೆ ನೂರ ಎಂಟು ನಾಮವನ್ನ ಕಟ್ಟಿದೆಯೇ ವಿನ ನಿಜವಾಗಿ ಅವ್ ಯಾವ್ಯಾವ ಇಲ್ಲ. ಘಟ ಮಠಗಳ ದೆಸೆಯಿಂದ ಆಕಾಶವನ್ನು ಸುಳ್ಳೇ ಘಟಾಕಾಶ, ಮಠಾಕಾವ, ಮಹದಾಕಾರವೇ ಮಹದಾಕಾಶವೆಂದು ಮೂರು ತರವಾಗಿ ಮಾಡುವಂತೆ. ಅಂದ್ರ ಇಲ್ಲಿ ಘಟಮಠಗಳ ದೆಸೆಯಿಂದ ಆಕಾಶವನ್ನು ಸುಳ್ಳೆ ಮೂರು ಭಾಗ ಮಾಡಿದಂಗ, ಘಟಾಕಾಶ, ಮಠಾಕಾಶ, ಮಹದಾಕಾಶವೆಂದು ಮೂರು ತರವಾಗಿ ಮಾಡುವಂತೆ ಮಾಯೆಗೆ ಕರೆ ಅಂದಾಗಲೇ ಬ್ರಹ್ಮದಲ್ಲಿ ಸಾಕ್ಷಿತ್ವ ಮೊದಲಾದ ಗುಣಗಳು ಬರುತ್ತವೆ. ಅಂದ್ರ ನಾವಿಲ್ಲಿ ಮಾಯೆಯನ್ನ ವರ್ಣನೆ ಮಾಡ್ಕೊಂತ ಮಾಡ್ಕೊಂತ ಹೇಳ್ಕೊಂತ ಹೋದಾಗ ಮತ್ತೆ ಇವಕ್ಕೆಲ್ಲದಕ್ಕೂ ಆಧಾರವಾಗಿರೋದು ಅನ್ನೋದೈತಿ. ಇವು ಈ ಮಾಯೆ ಅನ್ನೋದ ಇಲ್ಲಿ ಹೊರಗಿನ ಕಣ್ಣಿಗೆ ಕಾಣ್ತತಿ, ಆದ್ರ ಮತ್ತೆ ಇದು ಹೆಂಗ ಬೆಳಗ್ತತಂದ್ರ ಆ ಪೂರ್ಣ ಪೂರ್ಣದಿಂದನೇ ಇದು ಇದೆ. ಹೀಗೆ ಮಾಯೆಗೆ ಸತ್ಯತ್ವ ಕೊಟ್ಟಾಗಲೇ ಬ್ರಹ್ಮಕ್ಕೆ ಸಾಕ್ಷಿತ್ವ ಬರುವುದೆಂದ ಮೇಲೆ ಅಜ್ಞಾನ ಸಹಿತವಾಗಿ ಮಾಯೆಯ ಉಪಾಧಿಯನ್ನು ಕಡಿದು ಹಾಕಿದ ವೇಳೆಗೆ ದ್ವೈತವೆಲ್ಲಿ ಉಳಿದೀತು? ನಾವಿಲ್ಲಿ ಏನ ಯಾಕ ತ್ಯಾವ ಐತ್ ನೋಡುವ ಐತಂದ್ರ ಏನೋ ಮಳೆ ಬಂದತಿ, ಅದಕ್ಕೆ ತ್ಯಾವ ಆಗೈತಿ, ಇಲ್ಲ ನೀರ್ ಬಿದ್ದತಿ ಅಂತ ಹೇಳ್ತೇವೆ. ಮತ್ ಇವೆಲ್ಲ ಇಂದ್ರಿಯಗಳು, ಈ ಮಾಯಾಜಾಲಗಳು ಎಲ್ಲ ಕಣ್ಣಿಗೆ ಕಾಣ್ತವು, ಇವು ನಮ್ಮ ತೋರ್ತವು, ಅಡಗ್ತವು ಅಂದ್ರೆ ಇವು ಯಾರದ್ದು ಅಡಗ್ತದವ ಅಂದ್ರ ಆ ಮೂಲ ಪರಬ್ರಹ್ಮ ಸ್ವರೂಪದಿಂದನೇ ಇವೆಲ್ಲ ತೋರೋದಾಗ್ಲಿ, ನಮಗ್ ಇನ್ನೊಂದ್ ಕಾಣೋದಾಗ್ಲಿ, ಏನೊಂದಾಗ್ಲಿ ಎಲ್ಲ ಗೊತ್ತಾಗ್ತದೆ. ಆದ್ರೆ ಈ ಮಾಯೆಯನ್ನು ಉಪಾಧಿಯನ್ನೇ ಕಡ್ದಾಕ್ಬಿಟ್ರ ನನ್ ಏನೊಂದೇನಿಲ್ಲಪ್ಪ, ಮಾಯೇನು ಇಲ್ಲ, ಯಾವ ಮಂತ್ರನಿಲ್ಲ, ಯಾವ್ದದ್ದು ನನಗೆ ಏನು ಇಲ್ಲ ಅಂದ್ರೆ ಅಲ್ಲಿ ದ್ವೈತವೆಲ್ಲಿ ಉಳಿದೀತು?
ಏನಾರ ಮಾಯ ಐತಿ ಅಂದ್ರ ಇನ್ನೊಂದ್ ಏನಾರ ಐತಿ. ಇಲ್ಲಿ ಕತ್ಲದಾಗ ಹಗ್ಗ ಬಿದ್ದೈತಿ ಅಂದ್ರ ಓ ಹಗ್ಗನೇ ಇಲ್ಲ ಅಂದ್ರ ಅಲ್ಲಿ ಹಾವು ಇಲ್ಲ, ಭಯನೂ ಇಲ್ಲ. ಹಗ್ಗ ಐತಿ ಅಂದಾಗ ಹಾವು ಅಂತ ತಿಳ್ಕೊಂಡ್ವಿ, ಹಾವು ಅಂತ ತಿಳ್ಕೊಂಡ ತಕ್ಷಣ ಭಯ ಅಂತ ಬಂತು, ಭಯ ಅಂತ ಬಂದ ತಕ್ಷಣ ಅದ್ ಹೊಡಿಬೇಕು ಹಿಡಿಬೇಕು ಅಂತ ಏನೆಲ್ಲ ತೊಂಬತ್ತಾರು ಉಟ್ಕೊಂತು. ಅಲ್ಲಿ ಏನೊಂದೇನ ಇಲ್ಲ ಅಂದ್ರ ಏನೊಂದು ಕಲ್ಪನೆಗಳೇ ಇಲ್ಲ. ಇವೆಲ್ಲ ಕಲ್ಪನೆಗಳಿಂದ ಉದಯವಾದವು. ಆ ವಸ್ತುವೇ ಇಲ್ಲ ಅಂದ್ರ ಅಲ್ಲಿ ಕಲ್ಪನೆ ಎಲ್ಲಿದ್ದ ಬಂದಿತು? ಸಾರಾಂಶ, ಸರ್ವ ಸಾಕ್ಷಿಯಾದ ಮನಸ್ಸೇ ಹೆಚ್ಚಿಗೆ ವಿಚಾರ ಮಾಡಿದಲ್ಲಿ ಶುದ್ಧ ಮನವೇ ಎಲ್ಲಕ್ಕೂ ಸಾಕ್ಷಿ ಇರುತ್ತದೆ. ಇಲ್ಲಿ ಸಂಕಲ್ಪಗಳನ್ನ ವಿಕಲ್ಪಗಳನ್ನ ನೋಡದೆ ಮಾಡದೆ ಕೇಳದೆ ಮಾಡೋ ಅನ್ನೋದು ಮನಸ್ಸೇ. ಆದ್ರೆ ಇದಕ್ಕೆ ಏನಂತ ನೋಡಿದಾಗ ಇದಕ್ಕೆ ಶುದ್ಧ ಮನವೇ ಎಲ್ಲದಕ್ಕೂ ಸಾಕ್ಷಿಯಾಗಿರುತ್ತದೆ. ಉನ್ಮನವಾದರೆ ಹಾಗೂ ತೂರ್ಯ ಎಂಬ ತಿಳುವಳಿಕೆಯು ಮುಳುಗಿ ಹೋಗುತ್ತದೆ. ಉನ್ಮನೆ ಅಂತಂದ್ರೆ ಆ ಪೂರ್ಣ ಪೂರ್ಣವಾಗಿರ್ತಕ್ಕಂಥ ನಾನು ಏನೊಂದು ಏನಿಲ್ಲಪ್ಪ, ನನ್ನೊಳಗ ಅಹಂಕಾರನಿಲ್ಲ, ಯಾವ ಮಮಕಾರನಿಲ್ಲ, ಮಾಯನೂ ಇಲ್ಲ, ಏನೊಂದು ಏನಿಲ್ಲದಂತ ಪರಿಪೂರ್ಣನಾಗಿರ್ತಕ್ಕಂಥ ಆ ಸಹಜ ಸ್ವರೂಪವೇ ನಾನದನಿ, ನನ್ನೊಳಗೆ ಯಾವುದೇ ವಿಕಾರಗಳಿಲ್ಲ ಅನ್ನೋದು ದೃಢವಾತಂದ್ರ, ಆ ಉನ್ಮನದೊಳಗೆ ಶಾಂತವಾಗಿ ಕುಂದಿರ್ತಂದ್ರ ಅಲ್ಲಿ ಯಾವ ಅವಸ್ಥೆಗಳೇ ಇಲ್ಲ. ಸೂರ್ಯ ಆಗ್ಲಿ, ತೂರ್ಯತೀತ ಆಗ್ಲಿ, ಜಾಗ್ರ ಆಗ್ಲಿ, ಸ್ವಪ್ನ ಆಗ್ಲಿ, ಇವೆಲ್ಲ ಹೊರಗದವ ವಿನ ಮೂಲ ಸ್ವರೂಪದಲ್ಲಿ ಆ ಮನವು ಉನ್ಮನವಾದ ಮೇಲೆ, ಆ ಪರಿಪೂರ್ಣವೇ ತಾನೇ ತಾನಾದ ಮೇಲೆ ರಂಗನಿಲ್ಲ ನರಸಿಂಗನಿಲ್ಲ ಅನ್ನೋ ರೀತಿ ಆ ಪೂರ್ಣ ಆದ್ಮೇಲೆ ಅಲ್ಲಿ ಯಾವ್ದ್ಯಾವ್ದು ಇಲ್ಲ. ದ್ವೈತದ ಭಾಸವನ್ನು ನೋಡುವ ಮನಸ್ಸೇ ಉನ್ಮನವಾಗಿ ಬಿಟ್ಟರೆ ದ್ವೈತಾದ್ವೈತದ ಅನುಸಂಧಾನವೇ ಕಡಿದು ಹೋಗುವುದು. ನಾವು ಮನಸ್ಸಿನಲ್ಲಿ ದ್ವೈತ ಮಾಡ್ಕೊಂತೇವೆ, ನಾನ್ ಬೇರೆ ಪರಮಾತ್ಮ ಬೇರೆ, ಶಿವಜೀವರು ಇಬ್ಬರಿದಾರೆ, ಅದ ಹಂಗೈತಿ ಇದು ಹಿಂಗೈತಿ ಅಂತ ನಾವೆಲ್ಲ ಕಲ್ಪನೆ ಮಾಡ್ಕೊಂತೀವಿ. ಆ ಮನಸ್ಸಿರೋದ್ರಿಂದ ಮನಸ್ಸೇ ಎಲ್ಲ ಭಾಸ ಮಾಡೋದು. ಇದನ್ನ ಈ ಕಡೆಗೆ ಹೋಗ್ಬೇಕಂತ ಹಿಂಗ್ ಮನಸ್ ಮಾಡೋದು, ಆ ಕಡೆಗೆ ಹೋಗ್ಬೇಕಂತ ಹಂಗ್ ಮನಸ್ ಮಾಡೋದು, ಹಿಂಗೆಲ್ಲ ಮಾಡ್ತವೆ. ಒಟ್ಟಾರೆ ಆ ಮನಸ್ಸೇ ಇಲ್ಲ ಅನ್ನಂಗ ಆಗ್ಬಿಟ್ರ ಅಲ್ಲಿ ದ್ವೈತಾದ್ವೈತವಾಗಿ ಏನೂ ಇರ್ಲಾರದು. ಅಕ್ಕಮಾದೇವಿಯವರು ಅದನ್ನ ಹೇಳ್ತಾರ, ವೇದ ಶಾಸ್ತ್ರ ಪುರಾಣಗಳ ಕುಟ್ಟಣವ ಕುಟ್ಟಲೇಕೆ ಬರೇ ನುಚ್ಚು ತೌಡು ಕಾಣಿಬಿರು, ಅತ್ತಲಿತ್ತ ಅರಿವ ಮನದ ಶಿರವ ನರಿದುಡೆ ಬಚ್ಚ ಬರೆಯ ಬಯಲು ಚನ್ನಮಲ್ಲಿಕಾರ್ಜುನ ಅಂತ. ನಮಗೆ ಏನೆಲ್ಲ ಇಲ್ಲಿ ಎರಡೆರಡ್ ಮೂರ್ ಮೂರ್ ಎಲ್ಲಿ ಆಗ್ಯಾವಂದ್ರ ಕೇವಲ ನಮ್ಮ ಮನಸ್ಸಿನ ಭಾವದೊಳಗಾದವ ವಿನ ಬೇರೆ ಇನ್ನೆಲ್ಲೆಲ್ಲಿ ಇಲ್ಲ. ಒಟ್ಟಿನಲ್ಲಿ ದ್ವೈತ ಅದ್ವೈತ ಇವೆರಡು ವೃತ್ತಿಯ ಸಂಜ್ಞೆಗಳಾಗಿದ್ದು, ಹಾಗೆಯೇ ಭೇದ ಮಾಡುವ ವೃತ್ತಿಯೇ ಅಡಗಿದ ಮೇಲೆ ಎರಡೆಂಬುವುದೆಲ್ಲಿದೆ? ಇಲ್ಲಿ ಈ ದ್ವೈತ ಭಾವ ಅಂತ ಏನ್ ಹೇಳ್ತಾವಲ್ಲ ನಾವು, ದ್ವೈತ ದ್ವೈತ ಹಿಂಗ್ ಅಂತ ಎಲ್ಲ ಹೇಳೋದಲ್ಲ, ಇವೆಲ್ಲ ಒಂದು ವೃತ್ತಿ ಅಂದ್ರೆ ಏನಾದ್ರೂ ಒಂದು ಕರ್ಮಗಳನ್ನ ಮಾಡ್ತಾ, ನಾನು ಅದನ್ನ ಮಾಡ್ತಾ ಇದ್ದೇನೆ, ನಾನು ಅದನ್ನ ನೋಡ್ತಾ ಇದ್ದೇನೆ, ನಾನು ಅದನ್ನ ಪಡಿತಾ ಇದ್ದೇನೆ, ನಾನು ಅದರಿಂದ ಅದನ್ನ ಅನ್ನೋದು ಏನೆಲ್ಲ ಹೇಳ್ತಲ್ಲ, ಇವೆಲ್ಲ ಈ ದ್ವೈತ ಭಾವದಿಂದ ಇವೆಲ್ಲ ಬಂದಿದೆ.
ಭೇದ ಮಾಡುವ ವೃತ್ತಿಯೇ, ಆ ಭೇದ ಮಾಡುವಂತ ವಸ್ತುವೇ ಇಲ್ದಂಗ ಆಗ್ಬಿಟ್ಟಂದ್ರೆ ಅರ್ಥಾತ್ ನಾವು ನಮ್ಮ ಮನಸ್ಸಿನಿಂದ ನಾವು ಬೇರೆ ಮಾಡ್ತದವಿ, ಮನವೇ ಇಲ್ಲ ಅಂದ್ಮೇಲೆ, ಮನೋರ್ಲಯವೇ ಇಲ್ಲ ಅಂದ್ಮೇಲೆ ಅಲ್ಲಿ ಭೇದ ಮಾಡೋರನ್ಯಾರು? ಕತ್ರಿದ್ರೆ ಅಲ್ಲಿ ಕತ್ತರ್ಸಕ್ ಬರ್ತದ, ಅಲ್ಲಿ ಕತ್ರಿ ಅನ್ನೋ ಪದನೇ ಇಲ್ಲ. ಅದಂದ್ರ ಅದು ಪೂರ್ಣವಾಗಿ ಏಕವಾಗಿರ್ತಕ್ಕಂಥದ್ದು. ಏಕಂ ಬ್ರಹ್ಮ ಏಕಮೇವ ದ್ವಿತೀಯ ಬ್ರಹ್ಮ ಅಂತ ಅದು ಒಂದೇ ಇರ್ತದೆ. ವೃತ್ತಿ ಇಲ್ಲದ ಕೇವಲ ಜ್ಞಾನವೇ ಪೂರ್ಣ ಸಮಾಧಾನ ಸ್ಥಿತಿ ಇರುತ್ತದೆ. ಅದರಲ್ಲಿ ಮಾಯೆ ಹಾಗೂ ಬ್ರಹ್ಮವನ್ನು ಅನುಲಕ್ಷಿಸುವುದು ಕಡಿದಿರುವುದು. ಇಲ್ಲಿ ವೃತ್ತಿ ಯಾವುದಕ್ಕೈತಂದ್ರ ಆ ಹೊರಗಿನ ಮಾಯೆ ಭಾವಕ್ಕಿದೆ, ಅಹಂಕಾರ ಭಾವಕ್ಕಿದೆ. ಆ ಮೂಲ ಜ್ಞಾನಕ್ಕೆ ಯಾವುದೇ ವೃತ್ತಿಗಳಿಲ್ಲ, ಯಾವುದೇ ಕರ್ಮಗಳಿಲ್ಲ, ಅದಕ್ಕೆ ಏನೊಂದೇನೂ ಇಲ್ಲ. ಅದು ವೃತ್ತಿ ಇಲ್ಲದೆ ಕೇವಲ ಜ್ಞಾನವೇ ಪೂರ್ಣ ಸಮಾಧಾನ ಸ್ಥಿತಿ ಇರ್ತದೆ. ಅದರಲ್ಲಿ ಮಾಯೆ ಹಾಗೂ ಬ್ರಹ್ಮವನ್ನು ಅನಿಲಕ್ಷಿಸುವುದು ಕಡಿದಿರುವುದು. ಅಂದ್ರ ಆ ಮಾಯೆ ಅನ್ನೋದನ್ನ ಎಲ್ಲದನ್ನು ತೆಗೆದಾಕ್ಬಿಡೋದು. ನಾನ್ ಮಾಯೆ ಅನ್ನೋದಿಲ್ಲ, ಬ್ರಹ್ಮ ಅನ್ನೋದಿಲ್ಲ, ನಾನು ಏನೊಂದು ಏನಿಲ್ಲ, ನನಗೆ ರೂಪನಾಮಗಳಿಲ್ಲದೆ ಇರ್ತಕ್ಕಂಥ ನಾನನ್ನ ಭಾವ ಕರಿಗೊಳ್ಳುವುದು. ಇದು ಮಾಯೆ, ಇದು ಬ್ರಹ್ಮವೆಂಬ ವಿಂಗಡಣೆಯ ಮನಸ್ಸು ಕಲ್ಪಿಸಿದ ವಿಷಯವಾಗಿದ್ದು, ಬ್ರಹ್ಮವು ಎಲ್ಲಾ ಕಲ್ಪನೆಗಳಿಂದಲೂ ವಿರಹಿತವಿರುವುದೆಂಬುದು ಜ್ಞಾನಿಗಳಿಗೆ ವಿದಿತ ಉಂಟು. ಇಲ್ಲಿ ಜ್ಞಾನಿಯಾಗಿರ್ತಕ್ಕಂಥವ್ರಿಗೆ ಮಾತ್ರ ಗೊತ್ತಾಗ್ತದೆ ಯಾವುದು ಮಾಯೆ, ಯಾವುದು ಬ್ರಹ್ಮ, ಯಾವುದು ಸುಖ ದುಃಖಗಳಿಗೆ ಸಿಲುಕಿರೋದು, ಯಾವುದು ಸುಖ ದುಃಖಗಳಿಂದ ಆಚೆ ಇರತಕ್ಕಂಥದ್ದು ಅನ್ನೋದನ್ನ ಆ ಜ್ಞಾನಿಗಳಾಗಿರ್ತಕ್ಕಂಥವ್ರು ಅವ್ರು ಇದನ್ನ ಬೇರ್ ಬೇರ್ಪಡಿಸಿ ಹಂಸಕ್ಷೀರ ನ್ಯಾಯದಂತೆ, ಅಂದ್ರ ಆ ಹಂಸ ಪಕ್ಷಿ ನೀರನ್ನು ಬಿಟ್ಟು ಹಾಲನ್ನೇ ಕುಡಿಯುವ ರೀತಿ ನಾವು ಪ್ರಾಪಂಚಿಕ ವಿಷಯ ವಾಸನೆಗಳನ್ನ ಬಿಟ್ಟು ಕೇವಲ ಪರಬ್ರಹ್ಮ ಸ್ವರೂಪದಾಗಿರ್ತಕ್ಕಂಥದ್ದು ಆ ಜ್ಞಾನಿಗಳಿಗೆ ವಿದಿತ ಉಂಟು. ನುಡಿ ಹದ್ನಾರು ಇಪ್ಪತ್ತಾರು. ಮೇಲೆ ವಿವರಿಸಿದಂತೆ ಯಾವ ಮನಬುದ್ಧಿಗಳಿಗೆ ಅಗೋಚರವೋ ಹಾಗೂ ಕಲ್ಪನೆಗಿಂತ ಆಚೆಗಿನದೋ ಅಂತ ಪರಬ್ರಹ್ಮ ವಸ್ತುವಿನ ಸರಿಯಾದ ಅನುಭವ ಹೊಂದಿದರೆ ದ್ವೈತವೆಲ್ಲಿ ಉಳಿದೀತು? ಇಲ್ಲಿ ನಾವು ದ್ವೈತ ಐತಿ ದ್ವೈತ ಐತಿ ಅಂತ ಹೇಳ್ತೇವೆ. ಇಲ್ಲಿ ಆ ಪೂರ್ಣ ಬ್ರಹ್ಮ ಹೆಂಗೈತಂದ್ರ ಮನೋಬುದ್ಧಿಗಳಿಗೆ ಅಗೋಚರವು. ನಾವ್ ಯಾವ್ದ್ರಿಂದ ಕಾಣ್ತಾವಂದ್ರ ಅದಾದ ಯಾವ್ದಕ್ಕೂ ಸಿಗ್ಲಾರ್ದು. ತನುವಿನ ಕರ್ಮಗಳಿಂದ ಮಾಡಿ ಕಾಣ್ತಾನಂದ್ರ ಆ ಕರ್ಮಕ್ಕೂ ಸಿಗ್ಲಾರ್ದು, ಮನದೊಳಗ ಕಾಣ್ತಾನಂದ್ರ ಮನಕ್ಕೂ ಸಿಗ್ಲಾರ್ದು, ಭಾವನೆಗಳಿಂದ ಕಾಣ್ತಾನಂದ್ರ ಭಾವನೆಗಳು ಸಿಗ್ಲಾರ್ದು. ನಾವ್ ಹೇಳ್ತಾವ ಭಾವಾತೀತಂ ತ್ರಿಗುಣರಹಿತಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧೀ ಸಾಕ್ಷಿಭೂತರಂ ಅಂತ ಹೇಳ್ತಾವಲ್ಲ, ಅಂತ ಪರಬ್ರಸ್ತುವನ್ನ ಅದು ಒಂದೇ ಐತಿ ಅಂತ ತಿಳಿದ ಮೇಲೆ ಈ ದ್ವೈತಕ್ಕಲ್ಲಿ ಎಡೆ ಎಲ್ಲಿ ಉಳಿತೈತಿ, ಅದ್ರದ್ದು ಅನುಭವದ ಮಾತೆಲ್ಲಿ ಉಳಿತೈತಿ? ಅದು ಒಂದೈತಿ ಅಂದ್ಮೇಲೆ ಇನ್ನೊಂದಿಲ್ಲ ಇಲ್ಲ. ಆದರೆ ಕಲ್ಪನೆಯಿಂದ ದ್ವೈತವನ್ನು ನೋಡಿದಾಗ ಅದ್ವೈತ ಬ್ರಹ್ಮವಿರುವುದಿಲ್ಲ, ಹಾಗೂ ಅದ್ವೈತ ಬ್ರಹ್ಮವನ್ನು ಅನುಲಕ್ಷಿಸಿದಾಗ ದ್ವೈತ ಉಳಿಯುವುದಿಲ್ಲ.
ಅರ್ಥಾತ್ ದ್ವೈತಾದ್ವೈತವು ಕಲ್ಪನೆಗೆ ಭಾಸವಾಗುತ್ತದೆ, ಹೆಚ್ಚಿಗೆ ಮಾಯೆಯನ್ನ ದೂರ ಮಾಡುವುದು. ಅಂದ್ರೆ ಇಲ್ಲಿ ಅರ್ಥಾತ್ ಇಲ್ಲಿ ಏನ್ ಹೇಳ್ತದ ಅಂದ್ರ, ನಾವು ಪೂರ್ಣಾತ್ ಪೂರ್ಣ ಎಲ್ಲ ಪರಬ್ರಹ್ಮ ಸ್ವರೂಪದಿಂದ ನೋಡ್ತದೇವಂದ್ರ ನಮಗೆ ಮಾಯೆ ಅನ್ನೋದು, ಅಜ್ಞಾನ ಅನ್ನೋದು, ಈ ಹೊರಗಿನ ಯಾವ ಭಾವಗಳು ಕಣ್ಣಿಗೆ ಕಾಣುವುದಿಲ್ಲ. ಮತ್ತೆ ನಮಗೆ ಹೊರಗಿನ ಎಲ್ಲಾ ಭಾವನೆಗಳು ಕಣ್ಣಿಗೆ ಕಾಣ್ತದವ ಅಂತಂದ್ರ ನಮಗೆ ಆ ಪಾರಮಾರ್ಥ, ಯಥಾರ್ಥ ಪಾರಮಾರ್ಥ ಕಾಣೋದಿಲ್ಲ. ಇಲ್ಲಿ ಒಂದು ಉದಾಹರಣೆ ಕೊಡ್ತಾರ. ಅರ್ಜುನನಿಗೆ ದ್ರೋಣಾಚಾರ್ಯರು ವಿದ್ಯೆ ಕಲಿಸ್ಬೇಕಾರ ಒಂದು ಮರದೊಳಗ ಗಿಣಿಯನ್ನು ಕುಂದ್ರಿಸಿ ಇದ್ರ ಕಣ್ಣು ಯಾರಿಗ್ ಕಾಣ್ತದಪ್ಪ ಅಂತ ಕೇಳಿದ್ರ ದುರ್ಯೋಧನ ಕೇಳಿದ್ರಂತ, ನನಗೆ ಈ ಮರ ಈ ಆಕಾಶ ಎಲ್ಲ ಕಾಣ್ತತಿ ಅನ್ನಂತ ದುರ್ಯೋಧನ. ಭೀಮನ್ ಕೇಳಿದ್ರಂತೆ, ಭೀಮ ನನಗೂ ಮರ ಎಲಿ ರೆಂಬೆ ಕೊಂಬೆ ಅವು ಇವು ಕಾಣ್ತಾವಂದಂತ. ಧರ್ಮರಾಯನ್ ಕೇಳಿದ್ರ ನನಗೆ ಈ ಮರದ ಬೇರು ಈ ಅರಿ ರೆಂಬೆ ಕೊಂಬೆ ಎಲ್ಲ ಕಾಣ್ತಾವ ಅನ್ನಂತೆ. ನಕಲ ಸಹದೇವ ಅವರೊಬ್ಬೊಬ್ರು ಒಂದೊಂದು ಏನೇನ್ ಕಾಣ್ತದೋ ಅದ್ನ ಕಾಣ್ ಕಾಣ್ತಾವ ಅಂತ ಹೇಳಿದ್ರು. ಮತ್ತೆ ಅರ್ಜುನನ ಕೇಳಿದ್ರಂತೆ, ನಿನಗೇನ್ ಕಾಣ್ತದಪ್ಪ ಅಂತ ಕೇಳಿದಾಗ ನನಗೆ ಆ ಗಿಣಿಯ ಕಣ್ಣು ಆ ಕತ್ತು ಮಾತ್ರ ಕಾಣ್ತತಿ, ನನಗೆ ಬೇರೆ ಏನು ಕಾಣಲ್ಲ ಅಂತ ಹೇಳಿದ್ರಂತೆ. ಅಂದ್ರ ಅರ್ಥಾತ್ ಯಾರು ಯಥಾರ್ಥ ಪಾರಮಾರ್ಥ ಜ್ಞಾನವನ್ನು ತಿಳಿದು ಆ ಪರಬ್ರಹ್ಮ ಸ್ವರೂಪ ನಾನು ಇದ್ದೇನೆ, ಎಲ್ಲವೂ ಪರಬ್ರಹ್ಮ ಸ್ವರೂಪ ಐತಿ ಅಂತ ಭಾವದಿಂದ ನೋಡುವವರಿಗೆ ಎಲ್ಲವೂ ಪರಬ್ರಹ್ಮ ಸ್ವರೂಪನೇ ಕಾಣ್ತತಿ. ಮತ್ತೆ ಯಾರು ಪ್ರಪಂಚದ ದೃಷ್ಟಿಯಿಂದ ಮನೋಬುದ್ಧಿ ಭಾವಗಳಿಂದ ಇಂದ್ರಿಯಗಳಿಂದ ನೋಡ್ತಾರೋ ಅವ್ರಿಗೆ ಇಂದ್ರಿಯಗಳೇ ಕಾಣ್ತವು. ಅದರಿಂದ ನಮ್ಮ ನೋಟದೊಳಗೆ ಎಲ್ಲದೂ ಅಡಗಿದೆ. ಕಣ್ಣಿನಿಂದಲೇ ಇಹ, ಕಣ್ಣಿನಿಂದಲೇ ಪರ, ಕಣ್ಣಿನಿಂದಲೇ ಮುಕ್ತಿ ಸರ್ವಜ್ಞ ಅಂತ. ಪಾರಮಾರ್ಥ ದೃಷ್ಟಿಯಿಂದ ಪರಬ್ರಹ್ಮ ದೃಷ್ಟಿಯಿಂದ ನೋಡ್ತಾವಂದ್ರ ಮುಕ್ತಿ. ಮತ್ತೆ ಈ ಭವಬಂಧನಗಳ ಈ ಕಣ್ಣಿನಿಂದ ನೋಡ್ತಾವಂದ್ರ ಬದ್ಧ. ಹೀಗೆ ಕಲ್ಪನೆಯೇ ಬ್ರಹ್ಮವನ್ನು ನೆಲೆಗೊಳಿಸುವುದು ಮತ್ತು ಸಂಶಯ ಹಿಡಿಯುವುದು, ಸಂಶಯ ತೆಗೆದು ಹಾಕುವುದು ಕೂಡ ಕಲ್ಪನೆಯೇ ಆಗಿದೆ. ಕಲ್ಪನೆಯೇ ಬಂಧವನ್ನು ನಿರ್ಮಿಸುವುದು, ಕಲ್ಪನೆಯೇ ಸಮಾಧಾನ ನೀಡುವುದು ಮತ್ತು ಬ್ರಹ್ಮದ ಅನುಸಂಧಾನ ಮಾಡುವುದಾದರೂ ಕಲ್ಪನೆಯೇ ಇರುತ್ತದೆ. ನಾವು ಹಿಂದಿನ ಅಧ್ಯಾಯದಲ್ಲಿ ನೋಡಿದ್ವಿ, ಇಲ್ಲಿ ನಾನು ದೇಹ ಇದ್ದೇನೆ, ನಾನು ಮನಸ್ಸಿದ್ದೇನೆ, ನಾನು ಪ್ರಪಂಚದ ಸುಖ ದುಃಖಗಳನ್ನು ಅನುಭವಿಸಲಿದ್ದೇನೆ ಎಂಬ ಕಲ್ಪನೆ ನಮ್ಮೊಳಗೆ ಉಳ್ದತಿ. ಈ ಕಲ್ಪನೆಗಳನ್ನ ತೆಗೆದಾಕ್ಬೇಕಂದ್ರ ನಾನು ನಿರಾಕಾರ ಸ್ವರೂಪನಿದ್ದೇನೆ, ನಾನು ನಿರ್ವಿಕಾರನಿದ್ದೇನೆ, ನಾನು ಜನನ ಮರಣಗಳ ರಹಿತನಾಗಿದ್ದೇನೆ, ನನಗೆ ಇವ್ಯಾವ್ಯಾವು ಏನು ಇಲ್ಲ ಅನ್ನೋ ಕಲ್ಪನೆ ಅಂತರಂಗದೊಳಗೆ ಹುಟ್ಟಬೇಕು ಅಂತ ಹೇಳ್ದತಿ. ಆ ನಿರ್ವಿಕಾರ ಕಲ್ಪನೆ ಹುಟ್ಟಿದಾಗ ಆಕಾರ ಕಲ್ಪನೆ ನಶಿಸಿ ಹೋಗ್ತದೆ. ಆ ನಿರ್ವಿಕಾರ ಕಲ್ಪನೆ ಕರಿಗೊಂಡಾಗ ಈ ಆಕಾರ ಮತ್ತು ನಿರ್ವಿಕಾರ ಎರಡು ಹೋಗಿ ಆ ಕೇವಲ ಪರಬ್ರಹ್ಮ ವಸ್ತುವು ಒಂದೇ ಉಳಿತದೆ.
ನಿರ್ಮಿಸುವ ಕಲ್ಪನೆಯ ಬಂಧನವನ್ನು ನಿರ್ಮಿಸುವ ಕಲ್ಪನೆಯೇ ಸಮಾಧಾನ ನೀಡುವುದು ಮತ್ತು ಬ್ರಹ್ಮದ ಅನುಸಂಧಾನ ಮಾಡುವುದಾದರೂ ಕಲ್ಪನೆ ಇರುತ್ತದೆ. ಈ ಕಲ್ಪನೆಯು ದ್ವೈತದ ಜನನಿಯು ಕೇವಲ ಜ್ಞಾನವೂ ಸಹ ಕಲ್ಪನೆಯೇ ಹೌದು. ಬಂಧ ಮೋಕ್ಷಗಳ ಕಲ್ಪನೆ ಮೂಲಕವಾಗಿ ಅವು ಕಲ್ಪನೆಯ ಅಂತರಂಗದಲ್ಲಿ ಬಲಿತು ಇಲ್ಲದುದೇ ಜಗತ್ತನ್ನು ತೋರಿಸುವುದು. ಈ ಮೂಲ ಮಾಯ ಮಾಯೆಯಿಂದ ಈ ಕಲ್ಪನೆಗಳು ಅಂತರಂಗದೊಳಗೆ ಉಳ್ಕೊಂಡು ಅವ ಗಟ್ಟಿಕೊಂಡು ನಾನು ಅವನಾದನೆ ಇವನಾದನೆ ಅಂತ ಜೋತ್ ಬಿತ್ಕೊಂಡು ಅವೇ ಜಗತ್ತನ್ನ ತೋರಿಸ್ತದವು. ಮತ್ತು ಅದೇ ಕಲ್ಪನೆಯ ಒಂದು ಕ್ಷಣ ವಿಚಾರದಿಂದ ಶುದ್ಧ ಸ್ವರೂಪವನ್ನು ಕಲ್ಪಿಸುವುದು, ಮತ್ತು ಒಂದು ಕ್ಷಣ ಗಾಬರಿಯಾಗುವುದು, ಒಂದು ಕ್ಷಣ ಸ್ಥಿರವಿರುವುದು, ಮತ್ತು ಒಂದು ಕ್ಷಣ ಆಶ್ಚರ್ಯಚಕಿತವಾಗಿ ನೋಡುವಂತಹದ್ದು. ಅದು ಒಂದು ಕ್ಷಣ ಸರಿಯಾಗಿ ತಿಳ್ಕೊಳ್ಳುವುದು, ಒಂದು ಕ್ಷಣದಲ್ಲಿ ಬೀಳುವುದು. ಹೀಗೆ ಕಲ್ಪನೆಯ ಅನೇಕ ವಿಚಾರಗಳನ್ನು ಮಾಡುವುದೆಂದು ತಿಳಿಯಿರಿ. ಅಂದ್ರ ನಮ್ಮ ಮನಸ್ಸಿನ ಕಲ್ಪನೆಗಳನ್ನು ವಿಕಾರ ಮಾಡತೈತಿ. ಒಂದ್ಸಲ ನಾನು ಪರಬ್ರಹ್ಮ ಅಂತತಿ, ಇನ್ನೊಂದ್ಸಲ ಪ್ರಪಂಚದೊಳಗೆ ಸಿಲ್ಕೊಂಡೆ ಮತ್ ಇದೇ ಹಂಗೋ ಮತ್ ಇದೇನೋ ಅಂತ ಹೇಳ್ತತಿ. ಒಂದ್ಸಲ ಏನಿಲ್ಲ ಅಂದಾಗ ಮಾಯೆ ಎದುರಿಗೆ ಬಂದ್ ನಿಂದಿರ್ತತಿ ಅಂತ ಹಿಂಗೆಲ್ಲಾ ತೋರಿಸ್ತತಿ. ಎಲ್ಲ ಕಲ್ಪನೆ ಮನಸ್ಸಿನ ಆಟವೇ ಇದೆಲ್ಲ. ಇದಕ್ಕ ಅಂಬಿಗರ ಚೌಡಯ್ಯನವ್ರು ಏನ್ ಹೇಳ್ತಾರ, ಒಡಲಿಲ್ಲದ ಅಂಬಿಗ ಬಂದಿದ್ದೇನೆ, ಇಡಿಯುವ ಬಿಡುವ ಮನವೆಂಬ ಬೆಲೆ ಕೊಟ್ಟೊಡೆ ಒಂದೇ ಹುಟ್ಟಿಗೆ ಕಡೆಯಾಯಿಸುವ ನಮ್ಮ ಅಂಬಿಗರ ಚೌಡಯ್ಯ ಅಂತ. ಅಂದ್ರ ನಮ್ ಮನಸ್ಸಿನೊಳಗೆ ಎಲ್ಲ ಇವು ಏಳು ಬೀಳು ವಿಪರೀತಗಳದಾವಲ್ಲ, ನಾನು ಅವನು ನಾನು ಇವನು ನಾವು ಇವನ್ನೆಲ್ಲವನ್ನು ಬಿಟ್ಟು ನಾನು ಪರಬ್ರಹ್ಮ ಒಂದೇ ಅದನಿ ಅನ್ನೋ ಮನವೊಂದು ನನಗ್ ಕೊಟ್ಟು ಬಿಡ್ರಿ ಸಾಕು ಅಂತ. ನಾನು ಏನೊಂದೇನಲ್ಲಪ್ಪ, ನಾನು ಕೇವಲ ಪರಬ್ರಹ್ಮ ಸ್ವರೂಪ ಅದನಿ ಅನ್ನೋ ಮನವೊಂದು ನನಗೆ ಕೊಟ್ರು ಸಾಕು, ನಾನ್ ನಿಮ್ಮನ್ನ ಒಂದೇ ಹುಟ್ಟಿಗೆ ಕಡೆಯಾಯಿಸುವ ನಮ್ಮ ಅಂಬಿಗರ ಚೌಡಯ್ಯ ಅಂದ್ರ ಒಂದೇ ಜನ್ಮದೊಳಗೆ ನಿಮ್ಮನ್ನ ಕಡೆಯಾಯಿಸ್ತಾನ ಅವನು. ಅವನಂದ್ರ ನಮ್ಮ ಅಂತರಂಗದೊಳಗಿನ ಆತ್ಮ ಚೈತನ್ಯವೇ ಅದನ್ನ ಕಡೆಯಾಯಿಸ್ತತಿ. ಅದನ್ನೇ ನಂಬ್ರಿ, ಅದನ್ನೇ ಗಟ್ಟಿಡೀರಿ, ಈ ರೀತಿ ಇಡೋದು ಬಿಡೋದು ಬೇಡ. ಅಷ್ಟೇಕೆ ಕಲ್ಪನೆಯು ಜನ್ಮದ ಮೂಲವು, ಅದೇ ಭಕ್ತಿಯ ಫಲವು, ಮತ್ತ ಆ ಕಲ್ಪನೆಯೇ ಕೇವಲ ಮೋಕ್ಷದಾಯಕವಿರುತ್ತದೆ. ಇರಲಿ, ಇಂತಹದ್ದಾದ ಕಲ್ಪನೆಯು ಸಾಧನದಿಂದ ಸಮಾಧಾನ ಲಭಿಸಿಕೊಡುವುದು. ಆದರೆ ಸಾಧನಕ್ಕೆ ಹಚ್ಚದಿದ್ದರೆ ಅದು ಅಧೋಗತಿಗೆ ಕಾರಣವಾಗುವುದಷ್ಟೇ. ಈ ಮನಸ್ಸಂತ ಹೇಳ್ತಾವಲ್ಲ ನಾವ್, ಈ ಕಲ್ಪನೆಗಳು ಇದು ಏನೇ ಕಲ್ಪನೆ ಮಾಡ್ಕೊಳ್ಳಿ, ಇದು ಎಲ್ಲೆಲ್ಲರ ಹೋಗ್ಲಿ, ಹೆಂಗೆಂಗಾರ ಹೋಗ್ಲಿ, ಅದನ್ನ ತಿರುಗಿಸಿ ಮತ್ತೆ ನಾವು ಆ ಪರಬ್ರಹ್ಮಕ್ಕೆ ಹಚ್ಚಬೇಕು.
ಅಷ್ಟಕ್ ನಾವು ಹತ್ತಲಿಲ್ಲ ಅಂದ್ರೆ ಅದು ಮತ್ತು ಇನ್ನು ಹಾಳಾಗದೆ ಸಾ ಆಗ್ತದೆ, ಅದು ಮತ್ ಕೈ ಸಿಗದಂಗ ಹೋಗ್ಬಿಡ್ತತಿ. ಸಾರಾಂಶ, ಪ್ರತಿಯೊಂದು ಎಲ್ಲಕ್ಕೂ ಈ ಕಲ್ಪನೆಯೇ ಕಾರಣವಾಗಿದ್ದು ಅದನ್ನು ಕಲ್ಪನೆಯನ್ನೇ ನಿರ್ಮೂಲನ ಮಾಡಿದರೆ ಬ್ರಹ್ಮ ಪ್ರಾಪ್ತಿ ಆಗ್ತದೆ. ಇದು ಒಂದ್ ಸಾಧನಕ್ಕೆ ಹಂಚೋವ್ರಿಗೆ ಅಷ್ಟೇ ಇದು ಕಲ್ಪನೆ. ಕೊನೆಗೆ ಯಾವ ಕಲ್ಪನೆಗಳಿಲ್ಲ, ಏನೊಂದೇನಿಲ್ಲ, ಎಲ್ಲವನ್ನ ನಿರ್ಮೂಲನೆ ಮಾಡುವುದಾಗಲೇ ಬ್ರಹ್ಮ ಪ್ರಾಪ್ತಿ ಆಗ್ತದೆ. ಶರಣು ಶರಣ ಅಪ್ಪಾಜಿ. ಇಲ್ಲಿವರೆಗೂ ಇದು ನಡೆಸಿದ ಮಾತಾಡಕ್ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಶರಣ ಶರಣ ಅಪ್ಪಾಜಿ.